ಪೌರ ಕಾರ್ಮಿಕರು ತಮ್ಮ ಜೀವದ ಹಂಗು ತೊರೆದು ಪಟ್ಟಣದ ಸ್ವಚ್ಛತೆಗೆ ಹಗಲಿರುಳು ಶ್ರಮಿಸುತ್ತಿರುವುದು ಶ್ಲಾಘನೀಯ ಎಂದು ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್ ಹೇಳಿದರು. ಕುಶಾಲನಗರ ಪುರಸಭೆ ಆವರಣದಲ್ಲಿ ನಡೆದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜದ ಸ್ವಾಸ್ಥ್ಯವನ್ನು ಸಮರ್ಪಕವಾಗಿ ಕಾಯ್ದುಕೊಳ್ಳುವಲ್ಲಿ, ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡುವಲ್ಲಿ ಪೌರ ಕಾರ್ಮಿಕರ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ ಎಂದರು.
ನಮ್ಮ ನಂಜುಂಡಸ್ವಾಮಿ ಸರ್ ಅವರ ಒಂದು IPD ಸಾಲಪ್ಪನವರ ಸಾಹೇಬರ ಒಂದು ವರದಿಯನ್ನ ಅದರಲ್ಲಿ ಏನೇನಿದೆ ಅಂತ ಹೇಳಿದ್ರು. ನಾವು ಕೆಲವೊಂದು ವಿಚಾರಗಳನ್ನ ಮಾತಾಡೋದಕ್ಕೆ ಅವಕಾಶ ಆಗಲ್ಲ, ಯಾಕೆಂದ್ರೆ ಅದರಲ್ಲಿ ರಿಸ್ಟ್ರಿಕ್ಷನ್ಸ್ ಇರ್ತವೆ, ಅದು ನಿರ್ಬಂಧನೆಗಳಿದ್ದಾವೆ. ಆದರೂ ಅದು ಜಾರಿ ಅದರಲ್ಲಿ ಏನಿದೆ ಅದು ಅಷ್ಟನ್ನು ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಸರ್ಕಾರ ಈಗಾಗಲೇ ತಮ್ಮಗಳಿಗೆ ಏನು ಪೌರ ಕಾರ್ಮಿಕರಿಗೆ ತಲುಪಬೇಕಾದಂತಹ ಸೌಲಭ್ಯಗಳನ್ನು ಕೊಡೋದಕ್ಕೆ ಈಗಾಗಲೇ ಅದನ್ನು ಪ್ರಾರಂಭ ಆಗಿದೆ. ಮತ್ತು ಎಷ್ಟೋ ಈಗಾಗಲೇ ನಾವು ಯೋಜನೆಗಳನ್ನು ಕೊಟ್ಟಿದ್ದೇವೆ. ಉಳಿದಂತೆ ಈಗ ಏನು ಪೌರ ಕಾರ್ಮಿಕರಿಗೆ ಸುರಕ್ಷಾ ದರಸಿಗಳನ್ನು ಕೊಡಬೇಕು, ಅದು ನಿರಂತರವಾಗಿ ನಮ್ಮಲ್ಲಿ ಸಿಗ್ತಾ ಇರಬೇಕು, ಯಾವುದಕ್ಕೂ ಕೊರತೆ ಆಗಬಾರ್ದು, ಎಲ್ಲೋ ಒಬ್ರಿಗೆ ಇಬ್ಬರಿಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ಮಾತುಗಳು ಕೂಡ ಕೇಳಿಬಂತು. ಆದರೆ ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ನಾನು ಪ್ರಶ್ನೆ ಮಾಡೋಕೆ ಹೋಗಲ್ಲ. ಒಂದು ವರ್ಷದಿಂದ ಈಚೆಗೆ ನಾವು ಈಗಲೂ ಕೂಡ ಒಂದು ರಿಸರ್ವ್ ಅಮೌಂಟ್ ಅಂದರೆ ಒಂದು ನಿಧಿಯನ್ನು ಅದರಲ್ಲಿ ರಿಸರ್ವ್ ಮಾಡಿ ಇಟ್ಕೊಂಡಿರ್ತೀವಿ. ಯಾವುದೇ ಸಂದರ್ಭದಲ್ಲೂ ಕೂಡ ಈಗಾಗಲೇ ನಾವು 5 ಲಕ್ಷಕ್ಕೆ ಸುರಕ್ಷಾ ದರಸಿಗಳಿಗೋಸ್ಕರನೇ ಟೆಂಡರ್ ಕರೆದಿದ್ದೇವೆ, ಟೆಂಡರ್ ಕರೆದು ಕೊಡ್ತಾ ಇದ್ದೇವೆ. ಎಷ್ಟು ದುಡ್ಡು ಏನು ಇವ್ರದ್ದು ಅನುದಾನ ಉಳ್ಕೊಂಡಿತ್ತೋ ಅದರಲ್ಲಿ ಪೌರ ಕಾರ್ಮಿಕರ ವಾಸ ಮಾಡ್ತಾರಂಥ ಮನೆಗಳೇನಿದಾವೆ ನಮ್ಮ ಕ್ವಾರ್ಟರ್ಸ್ಗಳಲ್ಲಿ ಅದನ್ನು ದುರಸ್ತಿ ಮಾಡೋದಕ್ಕೂ ಕೂಡ ನಾವು ಕ್ರಮವನ್ನು ಕೈಗೊಂಡಿದ್ದೇವೆ. ಜೊತೆಗೆ ಅದಕ್ಕೆ ಟೆಂಡರ್ ಆಗಿದೆ ಅಲ್ವಾ? ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಮಾಡೋಕೆ ಮಾತ್ರ ಬಾಕಿ ಇರ್ಬೋದು. ಅದನ್ನು ಕೂಡ ಆದಷ್ಟು ಬೇಗ ನಾವು ಅದನ್ನು ಆ ಕಾರ್ಯವನ್ನು ಮುಗಿಸ್ಕೊಡ್ತೀವಿ. ಅದೇ ರೀತಿಯಲ್ಲಿ ಪೌರ ಕಾರ್ಮಿಕರಿಗೆ ಸಮವಸ್ತ್ರದ ಬಗ್ಗೆ ಹೇಳಿದ್ರು. ಕಾನೂನು ಪ್ರಕಾರ ಪೌರ ಕಾರ್ಮಿಕರಿಗೆ ಕಾಯಂ ನೌಕರರಿಗೆ ಸಂಬಳದ ಜೊತೆಯಲ್ಲೇ ಸಮವಸ್ತ್ರ ಭತ್ಯೆಯನ್ನು ಕೊಡ್ತಾರೆ. ಆದರೂ ಕೂಡ ನಾವು ನಮ್ಮ ಪೌರ ಕಾರ್ಮಿಕರಿಗೆ.
ಪುರಸಭೆ ಸದಸ್ಯ ಡಿಕೆ ತಿಮ್ಮಪ್ಪ ಮಾತನಾಡಿ, ಕಾಯಕವೇ ಕೈಲಾಸ ಎಂಬ ತತ್ವದಂತೆ ಕೆಲಸ ಮಾಡುವ ಪೌರ ಕಾರ್ಮಿಕರು ಪಟ್ಟಣದ ಸ್ವಚ್ಛತೆಯ ಜೊತೆಗೆ ನಾಗರಿಕರ ರಕ್ಷಣೆಗೆ ತಮ್ಮದೇ ಆದ ಕೊಡುಗೆ ನೀಡುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಕೊರೋನಾ ಸಂದರ್ಭದಲ್ಲಿ ಪೌರ ಕಾರ್ಮಿಕರ ಸೇವೆ ಸ್ಮರಣೀಯವಾದುದು ಎಂದರು.
ತಮ್ಮ ಸೇವಾವಧಿಯಲ್ಲಿ ಈ ದೇಶಕ್ಕೆ ಬಂದಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಏನು ಕೊರೋನಾ ಸಂದರ್ಭ ತಾವು ನೀಡತಕ್ಕಂಥ ಒಂದು ಸೇವೆ ಇವತ್ತು ಇಡೀ ಯಾರು ಸಮೇತ ಮರೀತಕ್ಕಂಥ ಒಂದು ವಿಚಾರವೇ ಅಲ್ಲ. ಆ ಮರೀಲಿಕ್ಕೆ ಇರ್ತಕ್ಕಂಥ ವಿಚಾರವೂ ಅಲ್ಲ. ಅಂತ ಒಂದು ಶ್ಲಾಘನೀಯವಾದ ಕೆಲಸನ ತಮ್ಮ ಒಂದು ಜವಾಬ್ದಾರಿನ, ನನಗೆ ಏನು ಹೆಚ್ಚು ಕಮ್ಮಿ ಆದರೂ ಸಮೇತ ಚಿಂತೆ ಇಲ್ಲ, ಆ ಒಂದು ಚಿಂತನೆಯನ್ನು ಇಟ್ಕೊಂಡು ನೀವು ನನ್ನ ಕರ್ತವ್ಯವೇ ಮುಖ್ಯ ಅಂತೇಳಿ, ಕಾಯಕವೇ ಕೈಲಾಸ ಅಂತೇಳಿ ತಾವು ಅಚ್ಚುಕಟ್ಟಾಗಿ ಪುರಸಭೆಯ ಸಂಬಂಧಪಟ್ಟಂತ ಎಲ್ಲ ಸ್ವಚ್ಛತಾ ಕಾರ್ಯಗಳನ್ನ ತಾವು ಪ್ರಾಮಾಣಿಕವಾಗಿ ಮಾಡಿದ್ದೀರಿ. ಆ ಪ್ರಾಮಾಣಿಕತಾ ಆ ಕಾಯಕಕ್ಕೆ ಇಲ್ಲಿ ನೆರೆತಕ್ಕಂಥ ನಾವೆಲ್ಲರೂ ಸೇರಿ ನಿಮಗೆ ಈ ಸಂದರ್ಭ ಅಭಿನಂದಿಸ್ತೇವೆ.
ಮಾನ್ಯರೇ, ನಾನು ಈ ವೇದಿಕೆಯಲ್ಲಿ ನಿಮಗೆ ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ಹಿರಿಯ ಅಭಿಯಂತರರು ಇಲ್ಲ ಹಿರಿಯ ಅಭಿಯಂತರರು ಎಲ್ಲವನ್ನು ತಮಗೆ ಸವಿಸ್ತಾರವಾಗಿ ಸರ್ಕಾರದಿಂದ ಕೊಡ್ತಕ್ಕಂಥ ಸವಲತ್ತುಗಳನ್ನು ನಿಮಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಪ್ರಮುಖವಾಗಿ ಇನ್ಸೂರೆನ್ಸು, ಅದು ಎಲ್ಲರೂ ಸಮೇತ ಪೂರ್ಣ ಪ್ರಮಾಣದಲ್ಲಿ ದೊರೆಯುವಂಥ ಕೆಲಸ ಆಗಬೇಕು. ಬಹಳ ಸಂದರ್ಭದಲ್ಲಿ ಹೇಳ್ತಾ ಇದೀವಿ, ಅವರ ಮನೆ ಕಟ್ತಕ್ಕಂಥ ಒಂದು ಅವಕಾಶಕ್ಕೆ 90,000 ರೂಪಾಯಿ ದುಡ್ಡು ಅವರಿಗೆ ನೀಡ್ತಕ್ಕಂಥ ಇನ್ನೂ ಬಾಕಿ ಇದೆ ಅಂತ ಹೇಳ್ತಕ್ಕಂಥ ಒಂದು ಆಯ್ತಾ. ಹಾಗೆ ಅವರಿಗೆ ನೀಡ್ತಕ್ಕಂಥ ಉಳಿಕೆ ಬಾಕಿ 90,000 ರೂಪಾಯಿ ಹಣ, ಅದನ್ನು ಸಮೇತ ಒಂದು ಕೊಡ್ತಕ್ಕಂಥ ಕೆಲಸವನ್ನು ತಮ್ಮ ಮುಖೇನ ಆಗ್ತಕ್ಕಂಥ ಕೆಲಸ ಆಗಬೇಕು. ನೀವು ಈಗಾಗಲೇ ಘೋಷಣೆ ಮಾಡಿದಿರಿ, ನಿವೇಶನ ಮತ್ತು ಮನೆ ಗೃಹ ಭಾಗ್ಯ ಯೋಜನೆ ತಕ್ಕಂಥ ಕೆಲಸವನ್ನು ಶೀಘ್ರವಾಗಿ ಅವರಿಗೆ ಕೊಡ್ತಕ್ಕಂಥ ಕೆಲಸ ಪ್ರಾಮಾಣಿಕ ರೀತಿಯಲ್ಲಿ ಆಗಬೇಕು. ಜೊತೆ ಜೊತೆಯಲ್ಲಿ ಪೌರ ಕಾರ್ಮಿಕರಿಗೆ ಯಾರು ಏಜ್ ಆಗಿದೆ ಮತ್ತು ಯಾರ್ದು ಅವರ ಪುರಸಭೆಯ ಮುಖಾಂತರ ಕೆಲಸ ನಿರ್ವಹಣೆ ಮಾಡ್ತಕ್ಕಂಥ ಕಾಯಮಾಗಿ ಅವರಿಗೆ ಒಂದು ಅವಕಾಶ ಸಿಗ್ತಕ್ಕಂಥ ಪರಿಸ್ಥಿತಿ ಇದ್ದಾರೆ, ಅಂಥವರಿಗೆ ಒಂದು ಪರ್ಮನೆಂಟ್ ಆಗಿ ಕಾಯಂ ಆಗ್ತಕ್ಕಂಥ ಒಂದು ವ್ಯವಸ್ಥೆಗೆ ಅಧಿಕಾರಿ ವರ್ಗದವರಿಂದ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟು ಆದಷ್ಟು ಶೀಘ್ರವಾಗಿ ಆ ಒಂದು ಅವರಲ್ಲಿರ್ತಕ್ಕಂಥ ಒಂದು ದುಗುಡವನ್ನು.
ಪುರಸಭೆ ಸದಸ್ಯ ಜಯವರ್ಧನ್ ಮಾತನಾಡಿ, ಪೌರ ಕಾರ್ಮಿಕರು ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಸಾರ್ವಜನಿಕರ ಆರೋಗ್ಯ ಕಾಪಾಡುವ ವೈದ್ಯರಾಗಿದ್ದಾರೆ. ಪೌರ ಕಾರ್ಮಿಕರು ಆರೋಗ್ಯವಾಗಿದ್ದರೆ ಮಾತ್ರ ನಗರದ ಜನರು ಆರೋಗ್ಯವಾಗಿರಲು ಸಾಧ್ಯ. ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಕ್ಕೆ ತ್ಯಾಗ, ಸೇವೆ, ಸಮರ್ಪಣೆ, ಕಾರುಣ್ಯದಿಂದ ಸದಾ ಜೀವ ತೇಯುತ್ತಿರುವ ಪೌರಕಾರ್ಮಿಕರನ್ನು ಈ ಸಮಾಜ ಪ್ರತಿಕ್ಷಣವೂ ತಾಯ್ತನದಿಂದ ಕಾಣುವುದೇ ನಾವು ಅವರಿಗೆ ಸಲ್ಲಿಸಬಹುದಾದ ದೊಡ್ಡ ಕೃತಜ್ಞತೆ ಎಂದರು.
ವಿಚಾರ ನಾನು ಮೊದಲನೇದಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದರೆ ನಾವು ಪ್ರತಿಯೊಬ್ಬರಿಗೂ ಹೇಳ್ತಾನೆ ಇರ್ತೀವಿ, ನಿಮ್ಮನ್ನ ಹಾಡಿ ಹೊಗಳೋದಕ್ಕಿಂತ ನಾವೇನು ಕಾರ್ಯರೂಪಕ್ಕೆ ತರ್ತೀವಿ ಅದು ತುಂಬ ಪ್ರಾಮುಖ್ಯತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಪೌರ ಕಾರ್ಮಿಕರನ್ನ ತಂದೆ ತಾಯಿಗೆ ಎಷ್ಟು ಗೌರವ ಸಲ್ಲಿಸ್ತೀವಿ, ಆ ಗೌರವವನ್ನು ಅವ್ರಿಗೆ ಸಲ್ಲಿಸಬೇಕು ಅಂತ ನಾನು ಎಲ್ಲರಲ್ಲಿ, ನಮ್ಮ ಇಡೀ ಕುಶಾಲನಗರದ ಜನತೆ ಜೊತೆಗೆ ನಮ್ಮ ಏನು ಸದಸ್ಯರಿದ್ದಾರೆ ಅವರೆಲ್ಲರಿಗೂ ಕೂಡ ಮನವಿಯನ್ನು ಸಲ್ಲಿಸ್ತೀನಿ. ಯಾಕಂದರೆ ಇಡೀ ನಾವು ಕುಶಾಲನಗರದಲ್ಲೆಲ್ಲ ಮಲಗಿರೋಂಥ ಒಂದು ಸನ್ನಿವೇಶದಲ್ಲಿ ತಾವೆಲ್ಲ ಬಂದು ಕಾರ್ಯೋನ್ಮುಖರಾಗಿ ಸ್ವಚ್ಛತೆಯನ್ನು ನಿರ್ವಹಣೆ ಮಾಡ್ತೀರಿ. ಏನು ಪರಿಸರವನ್ನು ಸ್ವಚ್ಛತೆಯನ್ನು ತಾವೆಲ್ಲ ನೋಡ್ಕೊಳ್ತೀರಿ. ನಾವು ನಿಮ್ಮ ನಿಜವಾಗ್ಲೂ ತಂದೆ ತಾಯಿ ಏನು ಗೌರವ ಕೊಡ್ತೀವಿ ಅದನ್ನು ತಮಗೂ ಕೂಡ ಆ ಗೌರವವನ್ನು ಸಲ್ಲಿಸಬೇಕು. ಹಾಗಾಗಿ ಹಿಂದೆನೂ ನಾನು ಹೇಳಿದ್ದೀನಿ, ಇವತ್ತೇನು ಮುಳುಸೋಗೆಯಲ್ಲಿ ಇರತಕ್ಕಂಥ ಏನು ಕಸ ವಿಲೇವಾರಿ ಘಟಕವನ್ನು ನಮ್ಮ ಚೀಫ್ ಆಫೀಸರ್, ಆರೋಗ್ಯ ಅಧಿಕಾರಿಗಳೆಲ್ಲ ಸೇರಿ ನಾವಿಲ್ಲೇ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಎಲ್ಲ ಸದಸ್ಯರ ಒಮ್ಮತದ ನಿರ್ಧಾರದಂತೆ ಇವತ್ತು ಅಲ್ಲಿ ಆ ಜಾಗ ಕೊಟ್ಟರು ತುಂಬ ಸಂತೋಷ. ಅಕಸ್ಮಾತ್ ಇನ್ನೂ ಯಾವುದಾದ್ರು ಯಾವ CA site ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಜಾಗವನ್ನು ತಾವು ಕೊಟ್ಟರು ಕೂಡ ತುಂಬ ಸಂತೋಷ. ಆದರೆ ಎಲ್ರಿಗೂ ಕೂಡ ಸಿಗಬೇಕು. ನಾವು ನಿಜವಾಗ್ಲೂ ಅದೊಂದು ಮಹದಾಸೆ. ನಾವು ಎಲ್ಲ ಮೀಟಿಂಗಲ್ಲೂ ಹೇಳಿದ್ದೀನಿ, ಎಲ್ಲ ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ ನಾವು ಹೇಳಿದ್ದೀವಿ. ಅದ್ರ ಜೊತೆಗೆ ಅಧ್ಯಕ್ಷರು ಕೂಡ ಚಾಮರಾಜನಗರದಲ್ಲಿ ಆದಂಥ ಒಂದು ಏನು ಪ್ರೊಸೀಡಿಂಗ್ ಕಾಪಿನ ಕೂಡ ನಮ್ಗೆ ಕಳಿಸ್ಕೊಟ್ಟಿದ್ರು. ಅದನ್ನು ಕೂಡ ನಾವು ಅದನ್ನು ನೋಡಿ ಅದರ ಪ್ರಕಾರವಾಗಿ ಪ್ರೊಸೀಡಿಂಗನ್ನು ಮಾಡಿದ್ವಿ ಹಿಂದೆ. ಅದೇ ರೀತಿಯಾಗಿ ಮುಖ್ಯಾಧಿಕಾರಿಗಳು ಈಗಲೂ ಕೂಡ AC ಅವರ ನೇತೃತ್ವದಲ್ಲಿ ಏನು ಅಧ್ಯಕ್ಷತೆಯಲ್ಲಿ ನಡೆಯಿತು, ಆಗಲೂ ಕೂಡ ಪ್ರಸ್ತಾವನೆಯಾಗಿ ಒಂದು ಹಂತಕ್ಕೆ ತಲುಪಿದೆ. ಆದರೆ ಮುಂದಿನ ಪೌರ ಕಾರ್ಮಿಕರ ದಿನಾಚರಣೆವರೆಗೂ ಕಾಯದೆ ಆದಷ್ಟು ಬೇಗ ತಾವು ಸರ್ ಸಮರ್ಥರಿದ್ದೀರಿ, ಮುಖ್ಯಾಧಿಕಾರಿಗಳು, ದಯವಿಟ್ಟು ಅದನ್ನು ಮಾಡಿಕೊಟ್ರೆ ನಿಜವಾಗ್ಲೂ ಇಡೀ ನಮ್ಮ ಗೌರವ, ಇಡೀ ನಮ್ಮ ಸದಸ್ಯರಿಗೆ ಗೌರವ ಸಿಕ್ಕಿದಂಗೆ. ವೈಯಕ್ತಿಕವಾಗಿ ನನಗಂತೂ ತುಂಬ ಖುಷಿ.
ಇದೇ ಸಂದರ್ಭ ಪೌರಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಡೆದ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಪೌರಕಾರ್ಮಿಕರ ಸಂಘದ ವತಿಯಿಂದ ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣಪ್ರಸಾದ್, ಆರೋಗ್ಯ ನಿರೀಕ್ಷಕ ಉದಯಕುಮಾರ್ ಹಾಗೂ ಸಂಘದ ಜಿಲ್ಲಾಧ್ಯಕ್ಷ ಸತೀಶ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರ ಸಂಘದ ಉಪಾಧ್ಯಕ್ಷ ಮೋಹನ್ ಕುಮಾರ್, ಮಡಿಕೇರಿ ಶಾಖಾ ಅಧ್ಯಕ್ಷ ಸತ್ಯನಾರಾಯಣ್, ಕುಶಾಲನಗರ ತಾಲೂಕು ಅಧ್ಯಕ್ಷ ಗಣೇಶ್, ಉಪಾಧ್ಯಕ್ಷೆ ರಶ್ಮಿ, ಪುರಸಭೆ ಅಭಿಯಂತರ ರಂಗರಾಮ್, ಆರೋಗ್ಯ ನಿರೀಕ್ಷಕ ಉದಯಕುಮಾರ್, ಸದಸ್ಯರಾದ ವಿಎಸ್ ಆನಂದ್ ಕುಮಾರ್, ಜಯಲಕ್ಷ್ಮಿ, ಸುರಯ್ಯ ಬಾನು, ಶೈಲಾ ಕೃಷ್ಣಪ್ಪ, ಜಯಲಕ್ಷ್ಮಮ್ಮ, ನಾಮನಿರ್ದೇಶಿತ ಸದಸ್ಯರಾದ ಶಿವಶಂಕರ್, ಪ್ರಕಾಶ್, ನವೀನ್, ಜಗದೀಶ್ ಮತ್ತಿತರರು ಪಾಲ್ಗೊಂಡಿದ್ದರು.